ಬಳ್ಳಾರಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಿನ್ನೆಯಿಂದ ಐದು ದಿನಗಳ ಕಾಲ ಅಗ್ನಿವೀರ್ ನೇಮಕಾತಿ ಪ್ರಕ್ರಿಯೆ ಆರಂಭವಾಗಿದೆ. ಭಾರತೀಯ ಸೇನೆಯಲ್ಲಿ ಖಾಲಿ ಇರುವ Agniveer general duty, Agniveer technical, Agniveer clerk, Agniveer tradesman ಸೇರಿದಂತೆ ವಿವಿಧ ಹುದ್ದೆಗಳಿಗೆ ಎಂಟು ಮತ್ತು ಹತ್ತನೇ ತರಗತಿ ತೇರ್ಗಡೆ ಹೊಂದಿರುವ ರಾಜ್ಯದ ಹದಿನಾಲ್ಕು ಜಿಲ್ಲೆಗಳ ಯುವಕರನ್ನು ಆಯ್ಕೆ ಮಾಡಲಾಗುತ್ತಿದೆ. ಬಳ್ಳಾರಿ, ವಿಜಯನಗರ, ಚಿತ್ರದುರ್ಗ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ರಾಮನಗರ, ಕೊಡಗು, ಮಂಡ್ಯ ಸೇರಿದಂತೆ ಹದಿನಾಲ್ಕು ಜಿಲ್ಲೆಗಳ ಯುವಕರ ದಾಖಲೆಗಳ ಪರಿಶೀಲನೆ ಮತ್ತು ದೈಹಿಕ ಪರೀಕ್ಷೆ ನಡೆಯುತ್ತಿದ್ದು, ಅರ್ಹತೆ ಪಡೆದವರಿಗೆ ಮುಂದಿನ ಹಂತದ ಪರೀಕ್ಷೆಗಳನ್ನು ನಡೆಸಲಾಗುತ್ತಿದೆ.
ಅಂದ್ರೆ ಅವ್ರಿಗೆ
ದೂರದರ್ಶನದೊಂದಿಗೆ ಬೆಂಗಳೂರಿನ ಸೇನಾ ನೇಮಕಾತಿ ವಿಭಾಗಾಧಿಕಾರಿ ನಾಯಕ್ ಕಾರ್ತಿ, ಮೊದಲ ದಿನ ಮುನ್ನೂರ ಇಪ್ಪತ್ತು ಅಭ್ಯರ್ಥಿಗಳಲ್ಲಿ ನೂರ ಅರವತ್ತೆರಡು ಜನ ದೈಹಿಕ ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಇಂದು ಆರುನೂರ ಮೂವತ್ತೆರಡು ಅಭ್ಯರ್ಥಿಗಳು ಆಗಮಿಸಿದ್ದು ಪರೀಕ್ಷೆ ನಡೆಯುತ್ತಿದೆ ಎಂದು ಮಾಹಿತಿ ನೀಡಿದರು.
ಸೆಂಟರ್ಗೆ ಹೋಗಿ ಟ್ರೈನಿಂಗ್ ಹೋಗ್ತಾರೆ. ಅಂದ್ರೆ ಎಲ್ಲ ಮೂರ್ನಲ್ಲೂ ಪಾಸ್ ಆಗದವ್ರಿಗೆ ಮಾತ್ರನೇ ಮೆರಿಟ್ ಅಲ್ಲಿ ತಗೋತೀವಿ.
ನೇಮಕಾತಿಗಾಗಿ ಬಂದಿರುವ ಹಾಸನ ಜಿಲ್ಲೆಯ ಸಾಗರ್, ಸೇನೆಯಲ್ಲಿ ಸೇವೆ ಸಲ್ಲಿಸಲು ನಮಗೆ ಇದೊಂದು ಸದಾವಕಾಶ, ಇದರಲ್ಲಿ ತೇರ್ಗಡೆ ಹೊಂದಿದರೆ ಸಂತಸವಾಗಲಿದೆ ಎಂದರು.
ಸ್ಟೇಟ್ ಗೌರ್ಮೆಂಟ್ ನಾವೇನು ಕೆಲಸ ತಗೊಳಕ್ ಆಗೋದಿಲ್ಲ ರೈತರ ಮಕ್ಕಳು. ಡ್ರೆಸ್ಸೇ ಇನ್ನೂ ಸೆಲೆಕ್ಷನ್ ಪ್ರೊಸೆಸ್ ಇದ್ದಾವೆ, ಅವೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಮಾಡಿ.
ಮತ್ತೊಬ್ಬ ಅಭ್ಯರ್ಥಿ ರಾಜೇಶ್, ಪ್ರಧಾನಿ narendra modi ಅವರಿಂದ ನಮಗೆ ಸಿಕ್ಕಿರುವ ಒಳ್ಳೆಯ ಅವಕಾಶವಿದ್ದು, ದೇಶಕ್ಕಾಗಿ ಸೇವೆ ಸಲ್ಲಿಸಲು ಉತ್ಸುಕನಾಗಿದ್ದೇನೆ ಎಂದು ಹೇಳಿದರು.
ಹಳ್ಳಿ ಹುಡುಗರಿಗೆ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. ಆದರೂ ಹಳ್ಳಿ ಹುಡುಗರು ಬೆಳಿಬೇಕು. ಎಲ್ಲ ಅಟೆಂಡ್ ಮಾಡಿ ಅಪ್ಲಿಕೇಶನ್ ಹಾಕಿ ಚೆನ್ನಾಗಿ.